ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರೇ ಈ ಕ್ಷೇತ್ರದ

ಶಾಸಕರೇ ಎನ್ ಡಿ ಎ ಪಕ್ಷದ ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ ಭಾರತೀಯ ಜನತಾ ಪಾರ್ಟಿ ಜಾತ್ಯದ ಜನತಾದಳ ಈ ವೇದಿಕೆಯಲ್ಲಿ ಕುಳಿದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಈ ಬೃಹತ್ ಸಮಾವೇಶದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ನನ್ನ ಯೋಗ ಮಿತ್ರರೇ ಇಂದು ನಾವು ಸೇರಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಎನ್ ಡಿ ಎ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಈ ರಾಷ್ಟ್ರದ ಹತ್ತು ವರ್ಷ ಈ ದೇಶವನ್ನ ವಿಶ್ವದಲ್ಲಿ ಪ್ರಥಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಶಿಡ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಬಿ ಎನ್ ರವಿಕುಮಾರ್ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಹಾಜರಿದ್ದರು నిమ్ నిమ్మే <laughs> <laughs> 제가 묵힘한 들 말로 정부, 이 정부는 여러 골똘히 하여도 원자, டா மன்மோகன் சிங் எர்டு சாகித நாக்க எரோ சாவரதாஷ்டாடி சோனியா காந்தியவரு யுபிஎேர்பர்சன் कोलगेट टू जी स्पेक्ट्रम रेलगेट नेशनल स्पोर्ट्स यु भ्रष्टाचार यु भ्रष्टाचार ಈ ರಾಷ್ಟ್ರದ ಸಂಪತ್ತನ್ನ ಸೂರೆ ಮಾಡಿ ಚಂಬು ಬರಿದಾಗಿತ್ತು ಆ ಬರಿಯ ಚಂಬನ್ನ ಯಾರ ಕೈಗೆ ಕೊಟ್ಟರು ಈ ಕಾಂಗ್ರೆಸ್ ನಾಯಕ कर्नाटक मुख्यमंत्री सदराम उप मुख्यमंत्री इंडियन नेशनल कांग्रेस आई प्रेसिडेंट डे शिवकुमार राष्ट्र दपत्ति ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಂಬನ್ನ ಕೊಡ್ತಾರೆ ಅದನ್ನು ಇವತ್ತು ಹತ್ತು ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಈ ದೇಶದ ಬಡವರು ಹರಿದನರು ಗಿರಿಜನರು ಹಿಂದುಳಿದ ವರ್ಗದವರು ಮಧ್ಯ ಸಣ್ಣ ಸಣ್ಣ ಸಮಾಜದವರನ್ನ ಮೇಲೆ ಎತ್ತುವ ಕೆಲಸವನ್ನ ಮಾಡದಂತ ಮಹಾನ್ ಭಾವ ಇಲ್ಲಿ ಕೂತಿದ್ದಾರೆ ನರೇಂದ್ರ ಮೋದಿ ಅವ್ರ ಬಗ್ಗೆ क्लक रा कंहिं मुख्यम मुख्यमंत्री उप मुख्यमंत इंडियन नेशनल कॉंग्रेस इवत अडवटमेंट ಬರಿಚಂ ನಾಟ್ಯಕ್ಕೆ ಈ ದೇಶಕ್ಕೆ ಸುಮಾರು 34 ಕ್ಕೆ ಪ್ರೋಗ್ರಾಮ್ ಗಳು ನಾನು ಓದ್ಲಿಕೆ ಹೋಗಲಿ ಇಲ್ಲ ನನ್ನತ್ರ ಇದೆ ಬಡವರಿಗೋಸ್ಕರ ನಿರುದ್ಯೋಗವನ್ನ ಬಗೆಹರಿಸಲಿಕ್ಕೆ ಎಷ್ಟು ಪ್ರೋಗ್ರಾಮ್ ಮಾಡು ನಿನ್ನೆ ಎರಡು ಸಭೆ ಕೋಲಾರದಲ್ಲಿ ರಾಹುಲ್ ಖಾನ್ ಹಬ್ಬ ಅವ್ರ ಭಾಷಣ ಅವ್ರ ಬಗ್ಗೆ ಆ ಭಾಷಣದ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ ಹೋಗೋದಿಲ್ಲ ನಾನು ಕೋಲಾರ ನಿಂತಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ನಿನ್ನೆ ಹೋಲ್ಸರ ಎರಡು ಸಭೆಗಳನ್ನು ಮಾಡಿದೆ ಇವತ್ತು ಒಂದು ಸಭೆಗೆ ಡಾಕ್ಟರ್ ಸುಧಾಕರ್ ದೊಡ್ಡವರು ಬಂದಿದ್ದಾರೆ ನಾನು ಒಂದು ಮಾತನ್ನ ನಿಮ್ಮ ಅನುಮತಿ ನಮ್ಮ ಪಕ್ಷದ ಒಬ್ಬ ಶಾಸಕರು ನಾನು ಬಿಜೆಪಿಗೆ ನೀವು ಹೇಳಿದ್ರೂ ಮಾಡಲ್ಲ அவர தந்தை பிள்ளப்னோர ஒன்று ரூபாய் யுச்சு மாதே விருத்த நிலி ல்ல தைவேகோட நம்முந்தை இரு நானும் நியக்கோ ಪ್ರತಿಯೊಬ್ಬರನ್ನೂ ವಂದನೆ ಮಾಡುತ್ತೇನೆ ನೀವು ನನ್ನ ನಿಜವಾದ ಕಾರ್ಯಕರ್ತರ ಇದ್ದರೆ ನನ್ನ आदेश ಡಾಕ್ಟರ್ ಸುದಾಕರ್ ಅವರಿಗೆ ಈ ದೇಶವನ್ನ முந்தின ஐந்து வச்ச நானூறு ஸானுவ முட்டலே நான் இப்பத்தெட்டும் ஸான

ಹತ್ತು ಜಿಲ್ಲೆಗಳು ಬೆಂಗಳೂರು ನಗರ ಸೇರಿದಂತೆ ಮೊನ್ನೆ ಪ್ರಧಾನಮಂತ್ರಿಗಳು ಮಾತನಾಡಿದರು ಬೆಂಗಳೂರಿನ ಸ್ಥಿತಿಯೇ ಬಂದು ಒಂದು ಲೀಟರ್ ನೀರಿಗೆ ಎರಡೂವರೆ ಸಾವಿರ ರೂಪಾಯಿ ಐದು ಗ್ಯಾರಂಟಿ ಈಗ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ ಇಪ್ಪತ್ತೈದು ಹತ್ತು ವರ್ಷದಲ್ಲಿ ವಿರೋಧಿ ಪಕ್ಷದ ನಾಯಕನ ಸ್ಥಾನವನ್ನ ಪಡೀಲಿಕ್ಕೆ ಯೋಗ್ಯತೆ ಇಲ್ವ ಕಾಂಗ್ರೆಸ್ ಸರ್ ದೇವರ್ ಅನೇಬಲ್ ಟು ಗೆಟ್ the recognition in Lok Sabha the Indian National Congress in this country the rights are lost Mahajan for the last 10 the opposition ನಾಯಕನ ಸ್ಥಾನವನ್ನ ಪಡೆಯುವ ಯೋಗ್ಯತೆ ಇಲ್ವ ಇಲ್ಲದೆ ಇರುವ ಈ ಕಾಂಗ್ರೆಸ್ಸು ನಾನೂರು ಸ್ಥಾನಗಳನ್ನು ಗಳಿಸ್ತಕ್ಕಂಥ ಗುರಿ ಇಟ್ಕೊಂಡಿರುವ ನಮ್ಮ ಕಾಡಿಕೆ ನಮ್ಮ ಕಾಡಿಗೆ ಕೋಲಾರ ಚಿಕ್ಕಬಳ್ಳಾಪುರ ಈ ಇಬ್ರು ಅಭ್ಯರ್ಥಿಗಳನ್ನ ಇಪ್ಪತ್ತೆಂಟು ಸಾಲಗಳಲ್ಲಿ ಇವರಿಬ್ಬರನ್ನ ಗೆಲ್ಲಿಸಿ